ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದಲ್ಲಿ ಇಂದು ಗ್ರಾಮ ದೇವತೆಯಾದ ಶ್ರೀ ಕೋಪದ ವೀರಭದ್ರ ಸ್ವಾಮಿಯ ರಥೋತ್ಸವದ ಮುಂಜಾನೆಯ ಕಾರ್ಯಕ್ರಮವಾಗಿ ದರ್ಶನ ಹಾಗೂ ಕೆಂಡ ಸೇವೆಯನ್ನು ಆಯೋಜಿಸಲಾಗಿದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ ಭಕ್ತಾದಿಗಳು ಕೆಂಡ ಸೇವೆಯನ್ನು ಮಾಡಿ ಮನಸ್ಸುಗೊಂಡರು. ಇದೇ ರೀತಿ ಸರತಿ ಸಾಲಿನಲ್ಲಿ ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದರು ಹಾಗೂ ಸಮಿತಿಯಿಂದ ಆಯೋಜಿಸಲಾಗಿದ್ದ ಉಪಹಾರವನ್ನು ಭಕ್ತಾದಿಗಳು ಸೇವಿಸಿದರು. ಇದೇ ರೀತಿ ಕೆಂಡ ಸೇವೆಯನ್ನು ಕೂಡ ಭಕ್ತಾದಿಗಳು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶೃಂಗೇರಿ ಕ್ಷೇತ್ರದ ಸಚಿವರ ಆಪ್ತ ಸಹಾಯಕರಾದ ರಾಜೇಂದ್ರ ಅವರು ಈ ರೀತಿಯಾಗಿ ಮಾತನಾಡಿದರು.
ಕೊಪ್ಪದ ಪ್ರಸಿದ್ಧ ಈ ವೀರಭದ್ರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಇವತ್ತಿನಿಂದ ಪ್ರಾರಂಭವಾಗಿದ್ದು, ಉತ್ತಮವಾಗಿ ಈ ದಿನ ಕೆಂಡ ಸೇವೆ ಅರ್ಚನೆ ನಡೀತಿದ್ದು, ಉತ್ತಮ ಜನಸೇವೆ ನೆರೆದಿದೆ. ಅದೇ ರೀತಿ ಪವಿತ್ರವಾದ ಈ ದೇವಸ್ಥಾನದಲ್ಲಿ ಇಂಥ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಿದೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಂತ ಹೇಳಿ ಹೇಳ್ತಿದ್ದೇವೆ.
ವಿಶೇಷವಾಗಿ ಈ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಯಾವುದಾದರೂ ಅನಾಹುತಗಳು ಅಥವಾ ಸರಗಳ್ಳತನ ಅಥವಾ ಬೇರೆ ಯಾವುದಾದರೂ ರೀತಿಯ ಸಮಸ್ಯೆಗಳು ಕಂಡುಬಂದಲ್ಲಿ ಕೊಪ್ಪದ ಪೊಲೀಸ್ ಠಾಣೆಯನ್ನು ಸಂಪರ್ಕಿಸಲು ಕೊಪ್ಪದ ಠಾಣಾಧಿಕಾರಿಗಳು ಶ್ರೀ ಬಸವರಾಜ್ ಅವರು ಭಕ್ತಾದಿಗಳಿಗೆ ವಿನಂತಿ ಮಾಡಿಕೊಂಡರು.
ಓಕೆನಾ? ಎಲ್ರಿಗೂ ನಮಸ್ಕಾರ. ಈ ಕೊಪ್ಪ, ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ಗ್ರಾಮದ ಈ ಕೊಪ್ಪ ವೀರಭದ್ರ ಸ್ವಾಮಿ ಏನಿದ್ದಾನೆ, ಕೋಪ ವೀರಭದ್ರ ಸ್ವಾಮಿ ಏನು ಈ ಹಿಂದೆ ದಕ್ಷ ಬ್ರಹ್ಮನ ಸಂಹಾರ ಮಾಡಿರ್ತಕ್ಕಂಥ ಒಂದು ವೀರಭದ್ರ ಅಂತೇಳಿನೇ ತುಂಬ ಪ್ರಖ್ಯಾತವಾಗಿರ್ತಕ್ಕಂಥ ಸ್ಥಳ, ತುಂಬ ಪವರ್ಫುಲ್ ದೇವರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕೊಪ್ಪ ವೀರಭದ್ರ ಸ್ವಾಮಿಯ ಜಾತ್ರೆ ಮಹೋತ್ಸವ ಜರುಗಿತು. ಈ ದಿನ ಕೆಂಡಾರ್ಚನೆ, ಬೆಳಿಗ್ಗೆ ಕೆಂಡಾರ್ಚನೆ ಆಯಿತು. ಕೆಂಡಾರ್ಚನೆ ಸುಮಾರು ಸಾವಿರಾರು ಭಕ್ತರು ಎಲ್ಲೆಲ್ಲಿಂದ ತರೀಕೆರೆ, ಬೇರೆ ಹಾಸನ, ಚಿಕ್ಕಮಗಳೂರು, ತುಂಬ ಬೇರೆ ಬೇರೆ ಜಿಲ್ಲೆಯಿಂದ ಬಂದು ಇಲ್ಲಿ ಕೆಂಡಾರ್ಚನೆ ಇದರಲ್ಲಿ ಕೆಂಡದಲ್ಲಿ ಕೆಂಡ ತುಳಿಯೋ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಾರೆ. ಈ ಸರಿ ನಾವು ಸಹ ಕೆಂಡ ಇದರಲ್ಲಿ ಕೆಂಡಾರ್ಚನೆಯಲ್ಲಿ ನಾವು ಪಾಲ್ಗೊಂಡ್ವಿ, ಕೆಂಡ ತುಳಿದ್ವಿ. ಯಾವುದೇ ಕಾರಣ ಯಾವುದೋ ಒಬ್ರಿಗೂ ಸಹ ಯಾವುದೇ ಒಂದು ಅನಾಹುತಗಳಾಗಿಲ್ಲ ಅಂತ ಒಂದು ಪ್ರಖ್ಯಾತ ಸ್ಥಳ ಇದು. ನಾವೆಲ್ಲ ಪೊಲೀಸ್ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ.
ಏನು ಅವಘಡಕ್ಕೆ ಅವಕಾಶ ಇಲ್ಲ. ಆಮೇಲೆ ತೇರಿದೆ, ರಥೋತ್ಸವ ಕಾರ್ಯಕ್ರಮ ಇದೆ. ಈಗ 12:30 ಪ್ರಾರಂಭ ಆಗುತ್ತೆ ಮತ್ತು ರಾತ್ರಿ ಪ್ರಾರಂಭ ಆಗುತ್ತೆ. ಸುಮಾರು ಒಂದು 10,000ಕ್ಕೂ ಮೇಲ್ಪಟ್ಟು ಭಕ್ತಾದಿಗಳು ಬರ್ತಾರೆ. ಯಾವುದಾದ್ರೂ ಏನಾದರೂ ತೊಂದರೆ ಆದರೆ ಪೊಲೀಸ್ ಇಲಾಖೆ ಸದಾ ನಿಮ್ಮ ಜೊತೆಗಿದೆ. ಯಾವುದೇ ಕಾರಣ ನೀವು ಫೋನ್ ಮಾಡ್ಬೋದು ನಮಗೆ. ಹತ್ತಿರದಲ್ಲೇ ಪೊಲೀಸ್ ಸ್ಟೇಷನ್ ಇದೆ. 112ಗೆ ಆದರೂ ಮಾಡ್ಬೋದು ಅಥವಾ ನಮಗೆ ಆದರೂ ಕಾಲ್ ಮಾಡಿ. ಏನೇ ಸಮಸ್ಯೆ ಇದ್ದರೂ ನಾವು ಬಂದು ನೋಡ್ತೀವಿ. ಭಕ್ತಾದಿಗಳು ಸಹಕರಿಸಬೇಕು. ಇಲ್ಲೆಲ್ಲ ಊಟದ ಹತ್ರ ಪಾರ್ಕಿಂಗ್ ಪ್ಲೇಸು ಎಲ್ಲದನ್ನು ಸಿಸ್ಟಮೆಟಿಕ್ಕಾಗಿ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಸಹಕರಿಸಿ ಕೋಪ ವೀರಭದ್ರ ಸ್ವಾಮಿ ಜಾತ್ರೆಯನ್ನು ಯಶಸ್ವಿಯಾಗಿ ಮುಗಿಸ್ಲಿಕ್ಕೆ ಒಂದು ಎಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದ.
ಪ್ರತಿ ವರ್ಷದಂತೆ ಈ ವರ್ಷವೂ ಉತ್ಸವ ನಡೀತಾ ಉಂಟು. ಭಾರಿ ವಿಜೃಂಭಣೆಯಿಂದ ನಡೀತಾ ಉಂಟು. ಜನಸಾಗರ ಜಾಸ್ತಿ ಆಗ್ತಾ ಉಂಟು. ಇನ್ನು ಮಧ್ಯಾಹ್ನ ರಥೋತ್ಸವ ನೆರವೇರಲಿದೆ. ಎಲ್ಲರೂ ವೀಕ್ಷಣೆ ಮಾಡಬೇಕಾಗಿ ವಿನಂತಿ.
ಕೆಂಡ ಸೇವೆ ಮಾಡಿದ್ರಾ?
ಕೆಂಡ ಸೇವೆ ಆಯಿತು.
ಏನನ್ನಿಸ್ತು?
ಭಕ್ತಿಪೂರ್ವಕವಾಗಿ ಮಾಡಿದ್ದೆ.
ಮತ್ತೆ ಮುಂದಿನ ದಿನಗಳಲ್ಲಿ ದೇವಸ್ಥಾನದಲ್ಲಿ ಏನು ಇಂಪ್ರೂವ್ಮೆಂಟ್ಸ್ ಬೇಕಾಗಿದೆ?
ಪ್ರತಿ ವರ್ಷದಂತೆ. ಅಲ್ಲ, ಇನ್ನೂ ಇಂಪ್ರೂವ್ಮೆಂಟ್ಸ್ ಬೇಕಾಗತ್ತೆ. ಮುಂದೆ ನೋಡುವ ಏನಾಗ್ತದೆ ಅಂತ.
ಮುಖ್ಯವಾಗಿ ಇಲ್ಲೊಂದು ಛತ್ರ ಒಂದು ಆಗ್ಲಿಕ್ಕೆ ಉಂಟು. ಹಾಲ್ ಹಾಲ್ ಎಲ್ಲ ಸಹಕಾರ
ಎಲ್ಲರೂ ಸಹಕಾರ ಬೇಕಲ್ವಾ?
ಸಹಕಾರ ಬೇಕು.
ಬೇಕು.
ಎಲ್ಲರ ಸಹಕಾರ ನೀಡಿದರೆ ಒಳ್ಳೆ ರೀತಿಯಲ್ಲಿ ಆಗ್ತದೆ. ಓಕೆ.
Thank you.
ನಮಸ್ತೆ. ಇದು ಕೊಪ್ಪದಲ್ಲಿ ಕೊಪ್ಪದ ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನ ಇದು. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ದವನದ ಹುಣ್ಣಿಮೆ ದಿನ ಈ ರಥೋತ್ಸವ ಆಗುತ್ತೆ. ಪ್ರತಿ ವರ್ಷವೂ ಸಹ ಇಲ್ಲಿ ಜನ ಜಾಸ್ತಿ ಆಗ್ತಾನೇ ಇದೆ. ಈ ದೇವರ ಮಹಿಮೆ ಆ ಥರ ಇದೆ. ಪ್ರಸಾದ ಇರುತ್ತೆ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ವ್ಯವಸ್ಥೆ. ಇದು ನಾನು ಆ್ಯಕ್ಚುಲಿ ನಮ್ಮ ಮನೆ ದೇವರಿದು ಕೊಪ್ಪದ ಶ್ರೀ ವೀರಭದ್ರ ಸ್ವಾಮಿ. ಇಲ್ಲಿ ಬಂದು ನಡ್ಕೊಂಡವ್ರಿಗೆ ಯಾವತ್ತೂ ವೀರಭದ್ರ ಸ್ವಾಮಿ ಕೈ ಬಿಟ್ಟಿಲ್ಲ. ಸುಮಾರು ಜನ ಭಕ್ತಾದಿಗಳು ಬರ್ತಾರೆ ಇಲ್ಲಿ. ಬಂದ್ಬಿಟ್ಟು ಅವರೆಲ್ಲ ತಮ್ಮ ತಮ್ಮ ಏನೇನು ಅವ್ರಿಗೆ ಬೇಡಿಕೆ ಇರುತ್ತೋ ಅದನ್ನೆಲ್ಲ ಕೇಳಿಕೊಂಡು ಭಗವಂತ ಖಂಡಿತವಾಗಿ ಇದನ್ನು ನೆರವೇರಿಸ್ಕೊಟ್ಟಿದ್ದಾನೆ. ಶ್ರೀ Veerabhadra Swami ಕಿ ಜೈ.
News hub Koppa.